ಬೇಕಾ ಅಲ್ಲೇ ನಾವು ಮಾಡಿಸ್ಕೊಂಡ್ ಬರ್ತಾ ಇದ್ದು.
ಹ್ಞೂ ಹ್ಞೂ
ಆಮೇಲೆ ಇವರು hyder-ali ಹುಟ್ಟಿದ್ದು ಅಂತ ಇಲ್ಲಿ ಹೇಳ್ತಾರೆ, ಹುಟ್ಟಿದ್ದು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಬಟ್ಟು ಇದು ಮುಂಚೆ ನರಸಿಂಹನಾಯಕ ಕೋಟೆ ಅಂತ ಆಳ್ಕೆ ಇರೋದು ಅಂತೂ ಇವ ಜನ ಹೇಳ್ಕೊತಾರೆ.
ಹಾಂ ಹಾಂ
ಅವ್ರು ಒಬ್ಬಳೇ ಮಗಳು ಅಂತ ಹೇಳ್ತಾರೆ. ಆ ಒಬ್ಬ ಮಗಳನ್ನ ತಿಮ್ಮೇನಾಯಕ ಅಂತ ಅವರು ಕೊಟ್ಟು ಅಳಿಯನ್ನ ಇಲ್ಲಿ.
ಹ್ಞೂ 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 ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ವಿಶೇಷವಾಗಿ ಇವತ್ತು budikote ಗೆ ಬಂದಿದ್ದೀನಿ. ಯಾಕಪ್ಪ ಅಂದ್ರೆ hyder-ali ಹುಟ್ಟಿದ ಜಾಗ ಅಂತ ಒಂದು ಕೋಟೆ ಐತೆ, ಅದರ ಸಂಪೂರ್ಣವಾಗಿ ಮಾಹಿತಿ ನಾನು ಇವತ್ತು ಕೊಡ್ತೀನಿ. ಆಕ್ಚುಲಿ ರಿಯಾಲಿಟಿಯಾಗಿ hyder-ali ಇದ್ರಾ ಇಲ್ಲ, ಇಲ್ಲಿ ಅವರ ರಾಜ್ಯ ಆಳ್ವಿಕೆ ಇತ್ತಾ ಇಲ್ಲ, ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಯಾಕಪ್ಪ ಅಂದ್ರೆ budikote ಮೇನ್ ರೋಡಲ್ಲಿನೇ ಒಬ್ಬ ಅಂಕಲ್ ಸಿಕ್ಕಿದ್ರು. ಅವ್ರಿಗೆ ಡೀಟೇಲ್ ಆಗಿ ನಮ್ಮ ಕೋಟೆದ ಬಗ್ಗೆ, ಇದು hyder-ali ಇದ್ನ ಇಲ್ಲ, ಈ ಸಂಪೂರ್ಣವಾಗಿ ನಾನು ಇವತ್ತು ನಿಮಗೆ ಮಾಹಿತಿ ಕೊಡ್ತೀನಿ. ಬನ್ನಿ ಅವ್ರ ಹತ್ರ. ನಾವು ಕೋಟೆ ಒಳಗಡೆ ಎಂಟ್ರಿ ಆಗಿದ್ದೀನಿ ನೋಡಿ. ಇದು ಕೋಟೆದ ಮುಂಬಾಗಿಲು. ಎಲ್ಲ ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ. ಮೊದಲು ನಾವು ಭಗವಂತನ ದರ್ಶನ ಮಾಡಿಕೊಂಡು ಎಂಟ್ರಿ ಮಾಡೋಣ ಬನ್ನಿ. ಇದು ಕೋಟೆ ಒಳಗಡೆ ಎಂಟ್ರಿ ಆದ ತಕ್ಷಣ ಈ ಕಡೆ ದೇವಸ್ಥಾನ ಇದೆ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಈ ಕಡೆ ಸುಬ್ ಸುಗ್ರಿಯ ದೇವಸ್ಥಾನ ಅಂತ ಐತೆ. ಅದನ್ನು ದರ್ಶನ ಮಾಡಿಸ್ತಾ ನಾವು ಕೋಟೆ ಒಳಗಡೆ ಹೋಗೋಣ. ಇವತ್ತು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನಿಮಗೆ. ಇವು ಅಂಕಲ್ ಇದಾರಲ್ಲ, ಇವರೇ ಸಂಪೂರ್ಣವಾಗಿ ಮಾಹಿತಿ ಕೊಡೋರು. ಯಾಕಂದ್ರೆ ಇವರು ಚಿಕ್ಕ ಮಕ್ಕಳಾಗಿಂದ budikote ಬೆಳೆದು ಆ ಹಿಸ್ಟ್ರಿಯನ್ನು ತಿಳ್ಕೊಂಡಿರೋರು. ಇವತ್ತು ಕಂಪ್ಲೀಟ್ ಆಗಿ ಅವರೇ ನಮ್ಗೆ ಮಾಹಿತಿ ಕೊಡ್ತಾರೆ. ನಾವು ಈ ಕೋಟೆನ ಸುತ್ತ ಸುತ್ತ ಅವ್ರ ಹತ್ರ ಪ್ರಶ್ನೆಗಳು ಕೇಳ್ತಾ ಹೋಗೋಣ, ಏನೇನಂತ ಸಂಪೂರ್ಣವಾಗಿ ಅವ್ರು ಹೇಳ್ತಾರೆ.
ಈ ಸದ್ಯಕ್ಕಿಲ್ಲಿ ಬೀಗ ಹಾಕಿದ್ದಾರೆ ಗೈಸ್, ಬಟ್ ಭಗವಂತನಂತೂ ದರ್ಶನ ಮಾಡಿಸೇ ಮಾಡಿಸ್ತೀನಿ ನಿಮಗೆ. ಈ ಸದ್ಯಕ್ಕೆ ಇಲ್ಲಿ ಐನವರು ವಾ ಯಾರಾದರೂ ಪೂಜೆ ಕರೆದ್ರೆ ಮಾತ್ರನೇ ಇಲ್ಲಿಗೆ ಬರೋದು, ಇಲ್ಲಾಂದ್ರೆ ಬರಲ್ಲ ಗೈಸ್. ನೀವು ಯಾವಾಗಲಾದರೂ ಬಂದರೆ ಇಲ್ಲಿ ದರ್ಶನ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಒಂದು ತೆಂಗಿನಕಾಯಿ ಹೊಡ್ಕೊಂಡು ಹೋಗ್ಬೇಕು ಅಂತ ನನ್ನ ವಿನಂತಿ. ದೂರದಲ್ಲಿ ಇನ್ನೊಂದು ಬಾಗಿಲು ಕಾಣಿಸ್ತಾ ಇದೆ, ಅಲ್ಲಿಗೂ ಕೂಡ ಹೋಗಿ ನಿಮಗೆ ಮಾಹಿತಿ ಕೊಡ್ತೀನಿ ಗೈಸ್. ಬನ್ನಿ ನೋಡಿ ಎಷ್ಟು ಚೆನ್ನಾಗಿದೆ ಗೈಸ್. ನಾನು ಹೇಳೋದಿಷ್ಟೇ, ಆ್ಯಕ್ಚುಲಿ ಫ್ಯಾಮ್ಲಿನ ಕರ್ಕೊಂಡು ಬನ್ನಿ, ಫಸ್ಟ್ ಕ್ಲಾಸ್ ಆಗಿರುತ್ತೆ. ಇದನ್ನ ನೋಡೋಕೆ ಭಾಳ ಸುಂದರವಾಗಿದೆ, ಯಾಕಂದರೆ ಗಿಡ ಮರ ಇಲ್ಲಿ ಐತೆ, ಭಾಳ ಚೆನ್ನಾಗಿರೋದು, ಒಂದು ಹಿಸ್ಟ್ರಿ ಕಾಣಿಸುತ್ತೆ. ನಮ್ಮ ದೇವರುಗಳು ಸಹ ಇಲ್ಲಿ ಇದ್ದಾರೆ, ಅವ್ರನ್ನೂ ಪೂಜೆ ಮಾಡ್ಕೊಂಡು ಹೋಗಿ ಭಾಳ ಆನಂದ ಸಿಗುತ್ತೆ ನಿಮಗೆ. ವೀಕೆಂಡಲ್ಲಿ ಮಾತ್ರ ಇಲ್ಲಿ ಬನ್ನಿ ಡೆಫಿನೆಟ್ಲಿ ಆಗಿ ಗೈಸ್. ಈ ಕಲ್ಲಿಂದ ಕೆತ್ತನೆ ಮಾಡಿರುವಂತಹ ಅಭಯ ಆಂಜನೇಯ ಸ್ವಾಮಿ ಇಲ್ಲಿ ಕೂಡ ನೀವು ದರ್ಶನ ಮಾಡಿಕೊಂಡು ಕೋಟೆಗೆ ಹೋಗೋ ಮೊದಲು, ಯಾಕಂದರೆ ಕಾಡಲ್ಲ ಇದು, ನಮ್ಮ ಭಯಭಕ್ತಿ ಇರಲಿ ಅಂತ ಇಲ್ಲಿ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ನೀವು ಸಹ ಬಂದರೆ ಇಲ್ಲಿ ಒಂದು ಸಾಂಬ್ರಾಣಿ ಗಡ್ಡಿ ಹಾಕಿ ತೆಂಗಿನಕಾಯಿ ಹಚ್ಬಿಟ್ಟು ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ನಿಮ್ಮ ವೀಕೆಂಡು ಚೆನ್ನಾಗಿ ಹೋಗುತ್ತೆ ಗೈಸ್. ಇದು ಬ್ರಹ್ಮನಾಗೇಶ್ವರಿ ಅಂತ ಶಿಲ್ಪಕಲೆ ಮಾಡಿಟ್ಟಿದ್ದಾರೆ. ಇದು ಸುಮಾರು ಮ್ಯಾಕ್ಸಿಮಮ್ ಒಂದು ಐದಾರು ವರ್ಷದಿಂದಾನೇ ಮಾತ್ರನೇ, ಬಟ್ ಇಲ್ಲಿ ಉಣಿದ್ದಾರೆ. ಯಾಕಂದರೆ ಇಲ್ಲಿ ನಾಗರಾವುಗಳು ಸಹ ಇರ್ತವೆ, ಡೇಂಜರ್ ಪ್ಲೇಸ್ ಇದು. ಬಟ್ ಯಾರು ಒಬ್ಬೊಬ್ಬರಾಗಿ ಬರಬೇಡಿ ಗೈಸ್. ನಾನು ಹೇಳೋದಂದರೆ ಯಾರಾದರೂ ಒಬ್ಬೊಬ್ರು ಅಂದರೆ ಇಲ್ಲಿ ಸರ್ವೈವ್ ಮಾಡೋಕ್ಕಾಗಲ್ಲ, ಯಾಕಂದರೆ ದೊಡ್ಡದಾಗಿದೆ ಈ ಕೋಟೆ. ಅದಕ್ಕಾಗಿ ಯಾರಾದರೂ ಫ್ರೆಂಡ್ಸ್ ಕರ್ಕೊಬನ್ನಿ, ವೀಕೆಂಡ್ ಮಾತ್ರ ಸೂಪರ್ವಾಗಿ ಹೋಗುತ್ತೆ. ಇಲ್ಲಿ ಇಲ್ಲಿ ಬರ್ಬೋದು, ನೀವು ಎಂಜಾಯ್ಮೆಂಟ್ ಮಾಡ್ಬೋದು, ಮೀನ್ಸ್ ನೀವು ಸುತ್ತಾಡಿ ಇದರ ಹಿಸ್ಟ್ರಿ ತಿಳ್ಕೊಬೋದು. ಬನ್ನಿ, ಇನ್ನು ಮುಂದಕ್ಕೆ ಏನೇನೈತೆ ನಾನು ಹೇಳ್ತೀನಿ. ಸರ್, ಈ ಜಾಗ
ಮುನೇಶ್ವರ ದೇವರ, ಮುನೇಶ್ವರ ದೇವರ ಅಂತ ಪ್ರತಿ ಮಕ್ಕಳಿಗೆ ಕೂದಲು ಕೊಡೋದು ಇಲ್ಲಿ ಸಂಪ್ರದಾಯ.
ಹೌದಾ? ಹಾಂ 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 ಏನೋ ಇಲ್ಲಿ ಇಲ್ಲಿ ಕೂತ್ಕೊಂಡು ಕೂದಲೆಲ್ಲ ಕೊಡ್ತಾರೆ.
ಇಲ್ಲೆಲ್ಲ ಕೂದಲು ಕೊಟ್ಟು ಇದೆಲ್ಲ ಪೂಜೆ ಮಾಡ್ತಾರೆ.
ಹಾಂ ಹಾಂ
ಪೂಜೆ ಮಾಡಿ ಮಕ್ಕಳಿಗೆ ಇಲ್ಲಿ ಮುನೇಶ್ವರ ದೇವರೇ ಮಾಡಿಕೊಂಡು ತಿರುಪತಿಗೆ ಹೋಗೋರು ಹೋಗ್ತಾರೆ, ಅವ್ರ ಮನೆ ದೇವರು.
ಹಾಂ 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 ಓಕೆ.
ಇಲ್ಲಿ ಪೂಜೆ ಮಾಡಿಕೊಂಡು ಮಕ್ಕಳಿಗೆಲ್ಲ ಇದು ಕೂದಲು ಕೊಟ್ಟು
ಅಂದರೆ ಈ ಕೋಟೆದ ಬಗ್ಗೆ ನಿಮ್ಗೆ ಜಾಸ್ತಿ ಗೊತ್ತಾ?
ಏನೋ ಮಾಮೂಲಿ ನಮಗೆ ಗೊತ್ತಿರೋದು ಹೇಳ್ತೀವಿ ನಾವು ಅದ್ರ ಬಗ್ಗೆ.
ಹಾಂ ಹಾಂ ಹೌದಾ? ಬನ್ನಿ, ಅಲ್ಲಿ ಮುನೇಶ್ಪುರ್ನವನೇ, ಬನ್ನಿ ನೋಡ್ಕೊಂಬರೋಣ.
ಮುನೇಶ್ವರನ ದೇವರ
ಮುನೇಶ್ಪುರ್ನ ಪೂಜೆ ಮಾಡೋಕ್ಕೆ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದಾರೆ?
ಒಂದು ನಾಲ್ಕು ಶತಮಾನದಿಂದ ಇದು ನಡೀತಾ ಇದೆ.
ನಾಲ್ಕನೇ ಶತಮಾನದಿಂದ ಇಲ್ಲಿ ಮಾಡ್ತಾ ಇದ್ದಾರೆ.
ನಾಲ್ಕನೇ ಶತಮಾನದಿಂದ ನಡೀತಾ ಇದೆ.
ಅವರು ಈಗ ಇದು ಉದ್ಭವ ಆಗಿರೋದಾ ಇಲ್ಲ ಇಟ್ಟಿರೋದಾ
ಅದು ಉದ್ಭವ ಆಗಿರೋದು, ಅದು
ಈ ಸ್ವಾಮಿಗಳು?
ಸ್ವಾಮಿಗಳು ಉದ್ಭವ ಆಗಿರೋದು ಆ ಕಾಲದಿಂದ, ಪುರ ಪುರಾತನ ಕಾಲದಿಂದ ಹಂಗೆ ಇರೋದು.
ಹಾಂ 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 ಓಕೆ.
ಆ ಕಲ್ಲು ಇಲ್ಲಿ ಮಲಗಿರೋದು ಉದ್ಭವ ಆಗಿರೋದು.
ಹಾಂ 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 ಎಲ್ಲಿ ಈ ಸ್ವಾಮಿ ಉದ್ಭವ ಆಗಿರೋದು?
ಈ ಕಡೆ ಸೆಂಟ್ರಲ್ ಕಲ್ಲಿದಳು, ಇದನ್ನು ಮುನೇಶ್ವರ ಅಂತಾರೆ. ಇದು ಇದು ಮುನೇಶ್ವರ ಸೆಂಟ್ರಾಗಿರೋದು, ಇದು ಸೆಂಟ್ರಾಗಿರೋದು, ಇದು ಉದ್ಭವ ಕಲ್ಲು ಉದ್ಭವ ಆಗಿರೋದು,
ಹಾಂ, ಸೆಂಟ್ರಾಗಿರೋದು ಇದು. ಹಾಂ ಹಾಂ ಇದು ಉದ್ಭವ ಆಗಿರೋದು.
ಉದ್ಭವ ಆಗಿರೋದು. ಈ ಎರಡು ಕಲ್ಲು ಅವ್ರು ಪ್ರತಿಷ್ಠಾಪನೆ ಮಾಡಿ ಆ ಕಾಲದಿಂದ ನಾಲ್ಕನೇ ಶತಮಾನದಿಂದ ನಡೀತಾ ಇದೆ.
ಹಾಂ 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 ಹಾಂ
ಆವಾಗಿಂದ ಮಕ್ಕಳಿಗೆ ಮುಂದೆ ಮಕ್ಕಳು ಹುಟ್ಟಿದ ತಕ್ಷಣ ಹನ್ನೊಂದು ತಿಂಗಳಿಗೆ ಇಲ್ಲ ಒಂಬತ್ತು ತಿಂಗಳಿಗೆ ಇಲ್ಲಿ ಕೂದಲು ಕೊಟ್ಟು ಮುನಿ ಮುನಿದೇವರಂತ ಮಾಡ್ತಾರೆ, ಮುನೇಶ್ವರ ದೇವರಂತ.
ಹಾಂ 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 ಮುನೇಶ್ವರ ದೇವರು ಅಂತ. ಹಾಂ
ಇಲ್ಲಿ ಬಂದು ಕೆಲೆ ಬೆಂಗಳೂರು ಕಡೆ ಇದ್ದಾರೆ, ಮುಂಬೈ ಕಡೆ ಇದ್ದಾರೆ, ಆಂಧ್ರ ಪ್ರದೇಶದಲ್ಲಿದ್ದಾರೆ.
ಹಾಂ ಹಾಂ ಹ್ಞೂ
ಇಲ್ಲಿ ಹುಟ್ಟಿ ಬೆಳೆದು ಹೋಗಿರೋದು ಅವರು.
ಹಾಂ ಹಾಂ ಹಾಂ
ಆ ಮೂಲ್ಯ ಇರೋ ಇರೋದು ಇಲ್ಲಿ ಆ ಕಾಲದ ಪದ್ಧತಿ.
ಅಂದರೆ ಅಂಥ ಪದ್ಧತಿ ಆ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ.
ಅವರು ಬಂದು ಇಲ್ಲೇ ಟೆಂಟ್ ಗಿಂಟ್ ಹಾಕ್ಕೊಂಡು ಊರೊಳಗಡೆ ಬಾಡಿಗೆ ತಕೊಂಡು ಇಲ್ಲಿ ಕುರಿಗಳು ಹೊಡೆದು ಅವರು ಸಾಂಪ್ರದಾಯವಾಗಿ ಮಾಡ್ತಾರೆ ಇಲ್ಲಿ.
ಹ್ಞೂ ಹಾಂ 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 ಹಾಂ
ಯಾಕಂದರೆ ಆ ಪದ್ಧತಿನ ಆವಾಗಿಂದ ಅವ್ರ ವಂಶಸ್ಥರು ಎಲ್ಲಿದ್ದಾರೆ, ಕೆಲವು ಕಡೆ ಇವಾಗ ಊರು ಬಿಟ್ಟು ಹೋಗಿ ಹೊಟ್ಟೋಗಿದ್ದಾರೆ.
ಆ ಪದ್ಧತಿ ಆವಾಗಿಂದ ನಡ್ಕೊಂಡು ಬರ್ತಾ ಇದೆ. ಹಾಂ ಹಾಂ ಹಾಂ
ಅವ್ರ ವಂಶಸ್ಥರೆಲ್ಲ ಎಲ್ಲೆಲ್ಲಿ ಇದ್ದಾರೋ ಅವ್ರು ಬಂದು ಇಲ್ಲೇ ಮಾಡಬೇಕು, ಅವ್ರ ಸಾಂಪ್ರದಾಯ ಅದು.
ಹಾಂ ಹಾಂ ಹಾಂ
ಇಲ್ಲಿ ಬಂದು ಮಾಡ್ಕೊಂಡು ಹೋದ್ರೇನೆ ಅವ್ರಿಗೆ ದೇವರು ಇದು ಅಂತ ಅವ್ರಿಗೆ ಒಂದು ನಂಬಿಕೆ ಅದು.
ಹಾಂ ಹಾಂ ಹಾಂ
ಆ ನಂಬಿಕೆದ ಮೇಲೆ ಇವರು ಆ ಕಾಲದಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹೋಗ್ತಾ ಇದ್ದಾರೆ. ಈ ನೀರು ಯಾವಾಗಲೂ ಮುಗಿಯಲ್ವಾ?
ನೀರೇ ಮುಗಿಯಲ್ಲ ಇದು. ನೀರು ಯಾವಾಗೂ ಸ್ಟಾಕ್ ಇರ್ತದೆ ಇದು.
ಹಾಂ ಯಾವಾಗಲೂ ಯಾವ ಕಾಲನ ಇರಲಿ.
ಯಾವಾಗ ಇರ್ತದೆ, ಯಾವಾಗ ಎಂಥ ಬೇಸಿಗೆ ಕಾಲ ಬರಲಿ ನೀರು ಖಾಲಿ ಆಗಲ್ಲ ಇದು.
ಹಾಂ ಹೌದಾ?
ನೀರು ಹಂಗೆ ಇರ್ತದೆ.
ಅಂದರೆ ದೇವ್ರದ್ದು ಹಂಗೈತೆ ಶಕ್ತಿ.
ದೇವರು ಅಂತ ಒಂದು ಶಕ್ತಿ ಇದು.
ಹಾಂ ಹಾಂ ಅಂದರೆ ಯಾವುದೇ ಕಾಲ, ಬೇಸಿಗೆ ಕಾಲ ಇರಲಿ, ಚಳಿ ಕಾಲ ಇರಲಿ.
ಶಕ್ತಿ ಅನ್ನೋದು ನಮಗೆ ನಂಬಿಕೆ ಇದು. ಯಾವ ಕಾಲ ಆಗಲಿ ನೀರು ಖಾಲಿ ಆಗಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನೀರು ಇದ್ರ ಸ್ಟಾಕ್ ಇದ್ದೇ ಇರ್ತದೆ.
ಹಾಂ ಹಾಂ
ಸುಮಾರು ವರ್ಷಗಳಿಂದ ನೀರು ಇರ್ತದೆ ಇಲ್ಲಿ.
ಓಕೆ.
ನೀರಂತೂ ಖಾಲಿ ಆಗಲ್ಲ.
ಹ್ಞೂ ಬನ್ನಿ ಸರ್, ಇನ್ನೂ ಏನೇನೈತೆ ತಿಳ್ಕೊಡಿ ಬನ್ನಿ.
ಯಾಕಂದರೆ ಯಾರು ಹೇಳೋರೇ ಇಲ್ಲ.
ಇರಲಿ, ಎಲ್ಲ ನೋಡಿಸ್ಬೇಕು ಜನಗಳಿಗೆ, ಬಂದವರು ಸ್ವಲ್ಪ ಖುಷಿಯಾಗಿ ಹೋಗ್ಲಿ ಅಂತ.
ಹೌದೌದು.
ಸುಗ್ರೀವನ ದೇವಸ್ಥಾನ ಎಲ್ಲಾದ್ರೂ ನೋಡಿದ್ರೆ ನನಗೆ ಕಮೆಂಟ್ ಹಾಕಿ ಕಮೆಂಟ್ ಬಾಕ್ಸಲ್ಲಿ.
ಜನ
ಇವತ್ತು budikote ಗೆ ಬಂದಿದ್ರೆ ಅಂದರೆ ಇಲ್ಲಿ ಸುಗ್ರೀವರ ದೇವಸ್ಥಾನ ಐತೆ, ಅದು ನಾಲ್ಕನೇ ಶತಾಬ್ದಿಯಿಂದ ಇಲ್ಲೈತೆ. ಅಂಕಲ್ ಗೊತ್ತು ಯಾವಾಗ ಅಂತ ಸ್ವಲ್ಪ ಡೀಟೇಲ್ ಆಗಿ ಕೇಳೋಣ ಬನ್ನಿ. ಹೇಳಿ ಅಂಕಲ್.
ಸುಗ್ರೀವ ದೇವಸ್ಥಾನ ಅನ್ನೋದು budikote ಲಿ ಉದ್ಭವ ಆಗಿದೆ. ಸುಮಾರು ನಾಲ್ಕು ಶತಮಾನ ಹಿಂದಿನ ಮಾತಿದು.
ಹಾಂ ಹಾಂ
ನಾವು ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿದ್ದೀವಿ, ಪ್ರತಿ ದೇವಸ್ಥಾನ ನೋಡಿದ್ದೀವಿ. ಆದರೆ ಸುಗ್ರೀವನ ದೇವಸ್ಥಾನ ನೀವೆಲ್ಲಿ ನೋಡಿಲ್ಲ. ಆದರೆ ಬಟ್ ನಾವು ನೋಡ್ತಾ ಇರೋದು ಸುಗ್ರೀವನ ದೇವಸ್ಥಾನ ಇಲ್ಲಿ ಕೆತ್ತನೆ ಮಾಡಿದ್ದಾರೆ, ಅದನ್ನು ನೋಡಿ.
ಹಾಂ ಹಾಂ ಸುಗ್ರೀವ ದೇವಸ್ಥಾನ ನಮ್ಮ ಇಡೀ ಇಂಡಿಯಾದಲ್ಲಿ ಇಲ್ಲಿ ಒಂದೇ ಜಾಗದಲ್ಲಿ, ಬೇರೆ ಕಡೆಯಲ್ಲಿ ನೋಡಿರಲ್ಲ. ದಯವಿಟ್ಟು ನೀವು ಬಂದಾಗ ಜಸ್ಟ್ budikote ಕೋಟೆ ಎಂಟ್ರಿ ಆದ ತಕ್ಷಣನೇ ಇಲ್ಲಿದ್ದಾರೆ, ಅವ್ರನ್ನ ಪೂಜೆ ಮಾಡ್ಕೊಂಡು ಹೋಗಿ ನೀವೆಲ್ಲ ಕೋಟೆ ನೋಡಬೇಕು ಅಂತ ನನ್ನ ವಿನಂತಿ. ಬನ್ನಿ ಅಂಕಲ್, ಇನ್ನು ಹೋಗೋಣ, ಏನೇನೈತೆ ನೋಡೋಣ. ಇವಾಗ ಎರಡನೇ ಗೇಟು ನಾವು ದಾಟ್ತಾ ಇದ್ದೀವಿ ಗೈಸ್. ಕೋಟೆದ ಎರಡನೇ ಗೇಟು ಇದು. ಒಳಗಡೆ ಹೋಗ್ಬೇಕಂದ್ರೆ ಈ ಥರ ನೀವು ಎರಡನೇ ಗೇಟಿಂದ ಒಳಗಡೆ ಹೋಗ್ಬೇಕು. ನೋಡಿ, ಸಖತ್ತಾಗಿದೆಯಲ್ಲ ವೀಕೆಂಡ್ ಮಾಡೋಕ್ಕೆ ಪಬ್ಲಿಕ್ ಪ್ಲೇಸ್. ಅಂದರೆ ಇಲ್ಲಿ ಜಾಸ್ತಿ ಜನ ಬರಲ್ಲ, ಬರೀ ವಾರಕ್ಕೆ ಎರಡು ದಿವಸ ಮಾತ್ರನೇ. ಒಂದು ಸಂಡೇ
ಸಂಡೇ, ಆಮೇಲೆ ಗುರುವಾರ
ಬುಧವಾರ, ಗುರುವಾರ
ಅಂದರೆ ಗುರುವಾರ ಅವ್ರು ಭಾನುವಾರ ದಿವಸ ಇಲ್ಲಿ ಸ್ವಲ್ಪ ರಶ್ ಆಗಿರುತ್ತೆ. ಯಾಕಂದರೆ ಈ ಪ್ಲೇಸ್ ನೋಡೋಕ್ಕೆ ಅಷ್ಟೇ ಸುಂದರವಾಗಿದೆ, ಅದ್ಭುತವಾದಂಥ ಪ್ಲೇಸು. ಫ್ಯಾಮ್ಲಿನ ಕರ್ಕೊಂಬಂದು ಇಲ್ಲಿ ಆರಾಮಾಗಿ ನೀವು ಸುತ್ತಾಡ್ಕೊಂಡು ಹೋಗ್ಬೋದು. ಮ್ಯಾಕ್ಸಿಮಮ್ ಅಂದರೆ ಒಂದು ಟೂ ಅವರ್ಸ್ ಆದರೂ ಇಲ್ಲಿ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು ನೀವು ಆರಾಮಾಗಿ. ತಿಂಡಿಗಳು ತನ್ನಿ ಮಾಡಿ ಭಾಳ ಸಖತ್ತಾಗಿದೆ ಪ್ಲೇಸ್ ಮಾತ್ರ ನನಗಂತೂ. ಅಂದರೆ ಹಾವುಗಳ ಕಾಟ ಇರ್ತದೆ, ಸ್ವಲ್ಪ ನೋಡಿಕೊಂಡು ನೀವು ಇಲ್ಲಿ ಸುತ್ತಾಡಬೇಕು. ಗೈಸ್, ಇದು hyder-ali ಹುಟ್ಟಿದ ಸ್ಥಳ ಅಂತ ಹೇಳ್ತಾರೆ.
ಇವಾಗ
ಇಲ್ಲಿ ಅವ್ರು ಯಾವಾಗ ಹುಟ್ಟಿದ್ದು, ಯಾವಾಗ ಅವರು ಸತ್ತಿದ್ದು ಅಂತ ಕೂಡ ಇಲ್ಲಿ ಬರೆದಿದ್ದಾರೆ ನೋಡಿ. ಸೆವೆಂಟೀನ್ ಟ್ವೆಂಟಿಯಲ್ಲಿ ಅವರು ಹುಟ್ಟಿದ್ದು, ಸೆವೆಂಟೀನ್ ಏಯ್ಟಿ ಟೂ ಅಲ್ಲಿ ಅವರು ಸತ್ತಿದ್ದು. ಈ ಜಾಗದಲ್ಲೇ ಅವರು ಹುಟ್ಟಿ ಬೆಳೆದಿದ್ದು ಅಂತ ಈ ಊರಿನವರು ಹೇಳ್ತಾರೆ. ನಿಜವಾಗಿ ಏನು ಇದು, ಎಷ್ಟಿಗೆ ಎಷ್ಟು ನೂರಕ್ಕೆ ನೂರು ಸತ್ಯನಾ, ಇಲ್ಲಾಂದರೆ ಏನಾದರೂ ಇದರಲ್ಲಿ ಸುಳ್ಳೈತಾ, ಎಲ್ಲವೂ ಸಹಿ ಇವತ್ತು ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ಯಾರು ಮಿಸ್ ಮಾಡಬೇಡಿ, ಯಾಕಂದರೆ ನೀವು ಮಿಸ್ ಮಾಡಿದ್ರೆ ಈ ಹಿಸ್ಟ್ರಿಯಲ್ಲಿ ಏನಾದರೂ ಮಿಸ್ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ.
ಇವ್ರು ಬೆಳೆಸೋದು ಪಾಪ ಗಿಡ ಗಿಡ ಯಾರು ಬರ್ತಾರೆ ಇಲ್ಲಿ?
ಈ ಹಿಸ್ಟ್ರಿ ಕಂಪ್ಲೀಟಾಗಿ ಚಿಕ್ಕ ಚಿಕ್ಕದಾಗಿ ಪಾರ್ಟಲ್ಲಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಇವಾಗ ಗೈಸ್, ಆರನೇ ಶತಮಾನದಲ್ಲಿ ಈ ಥರ ಚೋಳರ ಕಾಲದಲ್ಲಿ, ಅಂದರೆ ಆರನೇ ಶತಮಾನ ಅಂದರೆ ಚೋಳರ ಕಾಲ ಆಯಿತು.
ಚೋಳರ ಕಾಲದಲ್ಲಿ
ಆವಾಗ ಇಲ್ಲಿ ವಾಸ ಮಾಡ್ತಾರೆ ಅಂತವರು ಇಲ್ಲಿ ಚಟ್ನಿ ಆಗಲಿ, ನಮ್ಮ ಅದೇ ನಮ್ಮ ಮನೆಗಳು ಮಸಾಲ ಮಾಡ್ತಲ್ಲ, ಖಾರ ಏನೋ ಒಂದು ರುಬ್ಕಲ್ಲು ಅಂತ ಹೇಳ್ತೀವಲ್ಲ ನಾವು, ಇದು ರುಬ್ಬಕ್ಕೆ ಇದೇ ಬಂಡೆ ಮೇಲೆ ಅವರು ರುಬ್ಕೊಂಡು ಸಾರು ಏನಾದರೂ ಮಾಡಬೇಕಂದ್ರೆ ಇದೇ ರುಬ್ಕಲ್ಲು.
ಖಾರ ಖಾರದ್ದು ರುಬ್ಬೋದು
ಇವಾಗ ಬಾಬು ಅವರು ನಿಮಗೆಲ್ಲ ಡೀಟೇಲ್ ಕೊಡ್ತಾರೆ, ಹೇಳಿ ಸರ್.
ಸರ್. ಇಲ್ಲಿ ಆರನೇ ಶತಮಾನ ಹಿಂದೆ ಚೋಳರ ಕಾಲದಲ್ಲಿ ನರಸಿಂಹನಾಯಕ ಅಂತ ಒಬ್ಬರು ಇಲ್ಲಿದ್ದರು.
ಹಾಂ ಹಾಂ ಹ್ಞೂ ಹ್ಞೂ
ಅವರು ಇಲ್ಲಿ ಪ ಪಾಳ್ಯಗಾರರು, ಈ ಇದಕ್ಕೆ ಸಂಸ್ಥಾನಕ್ಕೆ ಪಾಳೆ ಪಾಳ್ಯಗಾರರು ಕೋಟೆಗೆ.
ಹ್ಞೂ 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 ಅಂದರೆ ಈ ಕೋಟೆಗೆ, ಹಾಂ ಹಾಂ
ಅದ್ರ ಮ ಅದರಲ್ಲಿ ಆವಾಗ ಊರು ಬಂದು ಈ ಬೂದಿಪುರ, ಇದು ಊರು ಬಂದು ಈ ಬೂದಿಪುರ.
ಹಾಂ ಹಾಂ ಹಾಂ
ಆವಾಗ ಬಂಗಾರಪೇಟೆ ಇಲ್ಲ, budikote ಅನ್ನೋದು ಈ ಬೂದಿಪುರ ಕೋಲಾರ ನಮ್ಮ ಇದರಲ್ಲಿ ಇತಿಹಾಸದಲ್ಲಿ ಆವಾಗ ಸುಮಾರು ವರ್ಷಗಳಿಂದ ಇಲ್ಲಿರೋದು.
ಹ್ಞೂ ಹಾಂ ಹಾಂ ಓಕೆ.
ನಮಗೆ ಇಲ್ಲಿ ಒಂದು ತಹಶೀಲ್ದಾರ್ ಆಫೀಸ್ ಅಂದರೆ ನಮಗೆ ಕುಪ್ಪಮ್ಮ ಪಟ್ಟಣದಲ್ಲಿ ಇವಾಗಿದೆ ಹಳೆಯ ಪ್ಯಾಲೇಸ್ ಅಂತ.
ಹ್ಞೂ ಹ್ಞೂ ಹ್ಞೂ
ಹಳೆಯ ಪ್ಯಾಲೇಸು ನಮಗೆ ಮೈಸೂರು ಸ್ಟೇಟಲ್ಲಿ ಅದು ಸೇರಿರೋದು ಜಾಗ ಅದು ಆವಾಗ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾವು ಏನನ್ನ ಒಂದು ಪತ್ರಿಕೆ ಒಂದು ಪತ್ರ ನಮಗೆ ಮನೆ ಪತ್ರ ಆಗಲಿ ಒಂದು ಮುದ್ರಣ ಹಾಕ್ಬೇಕಂದ್ರೆ ನಾವು ಅಲ್ಲೋಗಿ ಹಾಕ್ಸ್ಕೊಂಬರ್ತಾಯಿದ್ವಿ.
ಹಾಂ ಹ್ಞೂ
ಅದ್ರ ಜವಾಬ್ದಾರಿ ವಹಿಸ್ಕೊಂಡಿರೋದು ಇಲ್ಲಿ ನರಸಿಂಹನಾಯಕ ಅಂತ.
ಹ್ಞೂ
ಅವರು ಕರ್ಕೊಂಡೋಗಿ ಅವರು ಪತ್ರಗಳು ಅದನ್ನು ಏನು ಬೇಕಾ ತಾಳಪತ್ರ ಅಂತಾರೆ, ಅದನ್ನೆಲ್ಲ ಡೀಟೇಲ್ಸ್ ಎಲ್ಲ ತಗೊಂಬಂದು ಇವರು ತಂದು ಬಿಡೋದು ಅವ್ರ ಜವಾಬ್ದಾರಿ ಅದು.
ಹ್ಞೂ ಹ್ಞೂ
ಅದ್ರ ಒಪ್ಕೊಂಡಿದ್ರು ಅದು ಆವಾಗ.
ಹ್ಞೂ
ಅದೇ ಆ ಕಾಲದಿಂದ ಅದು ಪದ್ಧತಿ ಬಂದಿತ್ತು. ನಾವು ರಾಜ್ಯ ಕಾಲದಲ್ಲಿ ಅವ್ರಿಗೆ ಪಾಳ್ಯಗಾರ ಅನ್ನೋ ಒಂದು ಒಂದು ಬಿ ಇದು ಅವ್ರ ಜವಾಬ್ದಾರಿ ಸ್ಥಾನ ಇಲ್ಲಿ.
ಹಾಂ ಹಾಂ
ನಾವು ಸೇನಾಧಿಪತಿಗಳು ಏನು ಅಂತಾರೆ ಇಲ್ಲಿ ಪಾಳ್ಯಗಾರರು ಪಾಳ್ಯಗಾರರು ಪಟೇಲು ಪಾಳ್ಯಗಾರರು ಅನ್ನೋದು ಅವರು ಆಳ್ವಿಕೆಯಲ್ಲಿ ನಡೀತಾ ಇದ್ದಿದ್ದು.
ಹ್ಞೂ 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 ಹ್ಞೂ
ನಮ್ಮ ಸ್ವಾತಂತ್ರ್ಯ ಬಂದ್ರೆ ಮುಂಚೆ ರಾಜಕಾಲದಲ್ಲಿ ಪ ಪಟೇಲರು ಶಾನುಭೋಗರು, ಇವ್ರ ನಾಯಕರು ಅನ್ನೋದು ಅವರು ಆ ಕಾಲದಲ್ಲಿ ನಡೀತಾ ಇರೋದು ಇದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಇಲ್ಲಿ ಇಲ್ಲಿ ಏನಾಗಲಿ ಕುಪ್ಪಮ್ಮ ಅಂತ ಒಂದು ಪ್ರಾಂತದಲ್ಲಿ ಪ್ಯಾಲೇಸ್ ಇದೆ.
ಹ್ಞೂ
ಆ ಪ್ಯಾಲೇಸ್ನಲ್ಲಿ ರಾಜರು ಅವರು ಒಂದು ಸ್ಥಾಪನೆ ಮಾಡಿರೋದು.
ಹ್ಞೂ ಹಾಂ
ನಾವು ಇಲ್ಲಿ ಇವಾಗ ನಾವು ಬಂಗಾರಪೇಟೆಗೆ ಹೋಗ್ತೀವಿ, ತಹಶೀಲ್ದಾರ್ ಆಫೀಸ್ಗೆ ಹೋಗ್ತೀವಿ.
ಹ್ಞೂ ಹಾಂ
ನಮ್ಗೆ ಏನಾದ್ರು ಡಾಕ್ಯುಮೆಂಟ್ ಬೇಕಾ ತಹಶೀಲ್ ತಹಶೀಲ್ದಾರ್ ಆಫೀಸ್ಗೆ ಹೋಗಲೇಬೇಕು.
ಹೌದು ಹೌದು ಹೌದು.
ಆವಾಗ ಆರನೇ ಶತಮಾನದ ಆರನೇ ಶತಮಾನದ ಈ ಕಡೆ ಏನು ಹೋಗ್ಬೇಕಾ ಅಲ್ಲೇ ನಾವು ಮಾಡಿಸ್ಕೊಂಡ್ ಬರ್ತಾಯಿದ್ದು.
ಹಾಂ ಹ್ಞೂ ಹ್ಞೂ
ಆಮೇಲೆ ಇವರು hyderali ಹುಟ್ಟಿದ್ದು ಅಂತ ಇಲ್ಲಿ ಹೇಳ್ತಾರೆ, ಹುಟ್ಟಿದ್ದು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಬಟ್ಟು ಇದು ಮುಂಚೆ ನರಸಿಂಹನಾಯಕ ಕೋಟೆ ಅಂತ ಆಳ್ಕೆ ಇರೋದು ಅಂತೂ ಇವಾಗ ಜನ ಹೇಳ್ಕೊತಾರೆ.
ಹಾಂ ಹಾಂ
ಅವರು ಒಬ್ಬಳೇ ಮಗಳು ಅಂತ ಹೇಳ್ತಾರೆ. ಆ ಒಬ್ಬ ಮಗಳನ್ನ ತಿಮ್ಮೇನಾಯಕ ಅಂತ ಅವರು ಕೊಟ್ಟು ಅಳಿಯನ್ನ ಇಲ್ಲಿ ಮನೆ ಇದಕ್ಕೆ ಮಾಡ್ಕೊತಾನೆ.
ಹ್ಞೂ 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 ಹಾಂ ಹಾಂ
ಅವರು ತಿಮ್ಮೇನಾಯಕ ಬಂದು ಚಿತ್ರದುರ್ಗದಿಂದ ಬಂದ ಅಂತ ಹೇಳ್ತಾರೆ.
ಹಾಂ ಹಾಂ
ಆದರೆ ಬಟ್ ಏನಂದರೆ ಈ budikote ಪ್ರಾಂತದಲ್ಲಿ ಅಳಿಯಂದರೆ ಪ್ರಾಬಲ್ಯ.
ಹಾಂ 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 ಓಕೆ.
ಯಾಕಂದರೆ ಈ budikoteಯಲ್ಲಿ ಏನು ಇದು ಇದೆ ಅಂದರೆ, ಇವಾಗ ಹೆಣ್ಣು ಕೊಟ್ಟಿರ್ತಾರೆ, ಬೇರೆ ಊರುಗಳಿಗೆಲ್ಲ ಹೆಣ್ಣು ಕೊಟ್ಟಿರ್ತಾರೆ.
ಹಾಂ ಹೇಳಿ.
ಇಲ್ಲಿ ಬಂದು ಇಲ್ಲೇ ಸೆಟ್ಲ್ ಸೆಟ್ಲಾಗಿದ್ದಾರೆ.
ಹ್ಞೂ
ಇಲ್ಲಿ ಅಳಿಯಂದರೆ ಪ್ರಾಬಲ್ಯ ಈ budikoteಯಲ್ಲಿ.
ಹಾಂ ಹಾಂ
ಯಾಕಂದರೆ ಈ ನರಸಿಂಹನಾಯಕ ಅನ್ನೋದು ಒಂದು ಮಗಳನ್ನ ಇಲ್ಲಿ ಅಳಿಯನ್ನ ಇಲ್ಲಿ ಮನೆ ಇದಕ್ಕಂತ ಮಾಡ್ಕೊತಾನೆ.
ಹ್ಞೂ ಹ್ಞೂ
ಆವಾಗ ಅಳಿಯಂದ್ರೆ ಪ್ರಾಬಲ್ಯ ಇದು.
ಹ್ಞೂ
ಆವಾಗಿಂದ ಹೇಳ್ಕೊಂಡ್ ಬರ್ತಾ ಇರೋದು ಮಾತುಕತೆ ಈ ಥರ ನಡೀತಾ ಇದೆ.
ಹಾಂ ಹಾಂ
ಆಮೇಲೆ ಇವರು hyderali ಹುಟ್ಟಿ ಸ್ಥಳ ಅಂತ ಹೇಳ್ತಾರೆ, ಅದನ್ನಂತೂ ನಮಗೆ ಗೊತ್ತಿಲ್ಲ, ಅದ್ರ ಡೀಟೇಲ್ಸ್ ನಮಗೆ ಗೊತ್ತಿಲ್ಲ, hyderali ಹೆಂಗೆ ಬಂದ ಏನು ಅಂತ.
ಹ್ಞೂ ಹಾಂ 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 ಹಾಂ
ಆಮೇಲೆ ಇಲ್ಲೆಲ್ಲೋ ಕೋಟ್ರಾಮ್ಗಳಾಗ ಅಲ್ಲಿ ಹುಟ್ಟಿದ್ರು ಅಂತ ಹೇಳ್ತಾರೆ.
ಕೋಟೆರಾಮ್.
ಕೋಟ್ರಾಮ್ಗಳು ಕೋಟ್ರಾಮ್ಗಳು ಅವ್ರ ತಂದೆ ಬಂದು ಫತೇ ಮೊಹಮ್ಮದ್ ಖಾನ್ ಅಂತ.
ಹಾಂ ಹಾಂ ಹಾಂ
ಅವರು ಒಂದು ಕೆರೆ ಕಟ್ಟಿದ್ದಾರೆ ಅಲ್ಲಿ, ಫತೇನಾಗ್ ಕೆರೆ ಅಂತ ಅವರ ಹೆಸರು ಇರೋದು.
ಹಾಂ ಹಾಂ ಹ್ಞೂ
ಆವಾಗ ಹಳ್ಳಿಯಲ್ಲಿ ನೀರು ವೇಸ್ಟಾಗಿ ಹರಿತಾ ಇತ್ತು.
ಹ್ಞೂ ಹ್ಞೂ
ಆ ಹರಿಯುವಾಗ ಅವರು ಜನಗಳು ಅದಕ್ಕೆ ಐಡಿಯಾ ಇಲ್ಲ.
ಹ್ಞೂ ಹ್ಞೂ
ಇವರು hyderali ನವಾಬ್ ಹೈದರ್ ಖಾನ್ ಅವರ ಫಾದರು ಅವರು ಆ ಕೆರೆ ಅಣೆಕಟ್ಟು ಕಟ್ಟಿದ್ದು ಅವರೇ, ಫತೇ ಮೊಹಮ್ಮದ್ ಖಾನ್ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವರು ವಲಸೆ ಬಂದಿರೋದು ಅಂತ ಹೇಳ್ಕೊತಾರೆ.
ಹ್ಞೂ ಹ್ಞೂ
ಅಂದರೆ ಸಿಂಧೂ ಪಂಜಾಬ್ ಅಂತ ಪಾಕಿಸ್ತಾನದಲ್ಲಿದೆ ಇವಾಗ, ಅದು ಅಖಂಡ ಭಾರತದಲ್ಲಿ ಅವರು ಇದ್ದರು.
ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಇಂಡಿಯಾ ನಮ್ಮ ಸಪ್ರೇಟ್ ಆಯಿತು, ಪಾಕಿಸ್ತಾನ ಸಪ್ರೇಟ್ ಆಯಿತು.
ಹಾಂ ಹಾಂ
ಆಮೇಲೆ ಅವರು ಪಾಕಿಸ್ತಾನ ಸಿಂಧೂ ಪಂಜಾಬ್ ಅನ್ನೋದು ಪಂಜಾಬ್ ಅರ್ಧ ಈ ಕಡೆ ಆಯಿತು, ಸಿಂಧೂ ಪಂಜಾಬ್ ಅನ್ನೋದು ಪಾಕಿಸ್ತಾನ ಆಯಿತು.
ಹ್ಞೂ ಹ್ಞೂ
ಆ ಪಾಕಿಸ್ತಾನದಲ್ಲಿ ಅವರು ಹುಟ್ಟು ಬೆಳೆದಿದ್ದಂತ ಹೇಳಿ ಹೇಳಿದ್ದಾರೆ, ಅದನ್ನು ಬೋರ್ಡಲ್ಲಿ ಹಾಕಿದ್ದಾರೆ.
ಹಾಂ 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 ಹಾಂ
ಅದು ಅವರು ಗೌರ್ಮೆಂಟ್ ಅವ್ರು ಹೇಳಿರೋದು.
ಅಂದರೆ ಪೂರ್ತಿ ಸಬೂತಿಲ್ಲ ಅವರು ಇಲ್ಲಿ ಹುಟ್ಟಿದ್ದಾರೆ ಅಂತ.
ಇಲ್ಲ ಇಲ್ಲ ಇಲ್ಲ, ಅವರು ಅವ್ರ ಮೂಲೆ ಸ್ಥಳ ಬಂದು ಸಿಂಧೂ ಪಂಜಾಬ್, ಸಿಂಧೂ ಪ್ರಾಂತದಿಂದ ಅವರು ವಲಸೆ ವ್ಯಾಪಾರ ವ್ಯಾಪಾರ ವಲಸೆಗೆ ಬಂದಿದ್ದವರು.
ಹಾಂ ಹಾಂ ಓಕೆ. ಹೈದರಲ್ಲಿದ್ದು. ಹಾಂ ಹಾಂ
ಅಲ್ಲಿ ಈ ಲವಂಗ ಜೀರಿಗೆ ಇಂಥದ್ದು ಮಾರ್ಕೊಂಡು ವಲಸೆ ಬಂದು ಅವಾಗೆಲ್ಲ ಕುದುರೆಗಳಾಗಿ ಬರೋದು, ಎಲ್ಲಿ ಆಲ್ಟಾದ್ರೆ ಅಲ್ಲಿ ಇದ್ದು ಹೋಗೋದು.
ಹಾಂ ಹೌದೌದು
ಅವ್ರ ಜೀವನೋಪಾಯ ಇದೆ, ಎಲ್ಲಿ ಜನಗಳು ಚೆನ್ನಾಗಿದ್ರೆ ಅಲ್ಲೇ ಇದ್ದೋದ್ರು ಅವ್ರು, ಅಲ್ಲೇ ಇದ್ದೋಗ ಅಲ್ಲೇ ಮನೆಗಳು ಕಟ್ಕೊಂಡು ವಾಸ ಆದರೆ
ಹೌದೌದು. ಹಾಂ ಅಲ್ಲೇ ಇದ್ದೋಗ್ತಾ ಇದ್ರು. ಹೌದು. ಅಂದರೆ ಪ್ರಾಮಾಣಿಕವಾಗಿ ಇಲ್ಲೇ ಹುಟ್ಟಿದ್ದು ಇಲ್ಲೇ ಬೆಳೆದಿದ್ದು ಅಂತ ಏನೋ ಪ್ರಾಮಾಣಿಕವೇ ಇಲ್ಲ ಹೈದರಲ್ಲಿ.
ಪ್ರಾಮಾಣಿಕ ಇಲ್ಲ ಇಲ್ಲ
ಅಂದರೆ ಇದು ಮಾತ್ರ ಪಕ್ಕಾ ಅದು ಸಿಂಧು ಪಂಜಾಬಿಂದ ಬಂದಿದ್ದು ಅಂತ ಗ್ಯಾರಂಟಿ.
ಬಂದು ವಲಸೆ ಬಂದಿದ್ದಂದ್ರೆ ಜನ ಹೇಳ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ನಾ ಮೂಲೆ ಮೂಲೆ ಕಾಲದಿಂದ ಇದು
ಅಲ್ಲಿ ಮೇಲೆ ಎರಡು ಒರಳು ಒರಳು ಐತೆ, ಅಲ್ಲಿ ಮನೆ ಐತೆ ಮೇಲೆ.
ಎಲ್ಲಿ?
ಅಲ್ಲಿ ಮೇಲೆ
ಹಾಂ, ತಾವು ಇಲ್ಲೇನು ಮಾಡ್ತೀರಾ?
ಗಿಡ ಮರಗಳು ಬೆಳೆಸ್ತಾ ಇರೋದು ನಾವು ಇಪ್ಪತ್ತು.
ಅಂದರೆ ನೀವು ಇದ್ರ ಕೇರ್ ಟೇಕರು, ಅಂದರೆ
ಅಲ್ಲ. ಇವ್ ಇವ್ರ ಬಗ್ಗೆ ಇವ್ರ ಬಗ್ಗೆ ನಾವು ಹೇಳ್ತೀನಿ
Social service,
ಸೋಷಿಯಲ್ ಸರ್ವಿಸ್. ಹಾಂ ಹಾಂ
ಸರ್, ಇವ್ರ ಬಗ್ಗೆ ನಾವು ಹೇಳ್ತೀವಿ.
social service.
ಹಾಂ ಹಾಂ
ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಇಲ್ಲಿ ಗಿಡ ಬೆಳೆಸೋರು ಯಾರೂ ಇಲ್ಲ.
ಹ್ಞೂ ಹ್ಞೂ
ಗೌರ್ಮೆಂಟ್ ಇದ್ದಾರೆ, ಅವ್ರು ಬಂದು ಅವ್ರೇನೋ ಸ್ವಚ್ಛತೆ ಮಾಡ್ಕೊಂಡು ಅವ್ರು ಹೋಗ್ತಾಯಿದ್ರು, ಅವರು ಇದ್ದಾರೆ ಇಲ್ಲಿ.
ಹಾಂ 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 ಹಾಂ
ಆಮೇಲೆ ಈ ಗಿಡ ಹಸಿರು ಬೆಳೆಸ್ಬೇಕಂತ ಇವರು ಮಹಾಕಾಂಕ್ಷೆಯಿಂದ ಈಶ್ವರನ ದೇವರು ಇಲ್ಲಿದ್ದಾನೆ ಅಂತ ಅವರು ತೋರಿಸಿ ಶಿವರಾತ್ರಿ ಜಾಗರಣ ಮಾಡೋದು, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಒಂದು ದೀಜ ಇದು ಇಂಪ್ರೂವ್ಮೆಂಟ್ ಮಾಡೋದು, ಆಮೇಲೆ ಭಕ್ತಾದಿಗಳಿಗೆ ಪ್ರಸಾದಗಳು ಅದು ಇದು ಮಾಡಿಸಿ.
ಹಾಂ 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 ಹ್ಞೂ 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 ಹ್ಞೂ
ಈ ಇಲ್ಲಿ ಸುಗ್ರಿ ಆಂಜನೇಯ ಸುಗ್ರಿ ದೇವಸ್ಥಾನ ಇದೆ, ಅದು ಪವರ್ಫುಲ್ ದೇವರು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವು ಏನು ಹರಕೆ ಮಾಡ್ಕೊಂಡು ಹೋದರೆ ಅವರು ಸುಗ್ರಿ ಅನ್ನೋದು ನಮ್ಮ ಇಂಡಿಯಾದಲ್ಲಿ ನಾವು ನಾವು ನೋಡಿಲ್ಲ, ಆದರೆ ಇಲ್ಲಿ ಅಂತೂ ನಾವು ಕನ್ಫರ್ಮ್ ಮಾಡ್ತಾಯಿದ್ವಿ ಇಲ್ಲೇ ಅನ್ನೋದು.
ಹ್ಞೂ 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 ಹಾಂ,
ಬೇರೆ ಕಡೆ ಇಲ್ಲಿದ್ದು ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಎಲ್ಲ ದೇವಸ್ಥಾನಗಳಿದೆ.
ಸುಗ್ರೀವನ ದೇವಸ್ಥಾನ ಇಲ್ಲ,
ಸುಗ್ರಿಯ ದೇವಸ್ಥಾನ ಅದು budikote ಯಲ್ಲಿ ಇದೆ.
ಇದೆ.
ಯಾಕಂದರೆ ನಾವು ಸುಮಾರು ಕಾಲದಿಂದ ಅವರು ಯಾರು ಇದು ಮಾಡಿದ್ರೆ ಏನೋ ಗೊತ್ತಿಲ್ಲ, ಆವಾಗಿಂದ ಪೂಜೆಗಳು ಮಾಡ್ತಾರೆ.
ಹಾಂ
ಇಲ್ಲಿ ಪೂಜೆಗಳು ಇಷ್ಟವಾಗಿ ಮಾಡ್ತಾರೆ.
ಹ್ಞೂ
ನಮ್ಮೂರೆಲ್ಲ ವರ್ಷಕ್ಕೊಂದ್ಸಲಿ, ಇಲ್ಲಾಂದರೆ ಆರು ತಿಂಗ್ಳಿಗೊಂದ್ಸಲಿ, ಅಲ್ಲಿ ಮುಂದೆ ಅವರೇನೊಂದು ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಅವರು ಎಲ್ಲೇ ಇದ್ದರೂ ಕೂಡ ಬಂದು ಇಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ ಹೌದೌದು.
ಯಾಕಂದರೆ ಅವ್ರ ವಂಶಸ್ಥರು ಆ ಮಕ್ಕಳಿಗೆ ಇಲ್ಲೇ ಮಾಡಬೇಕಂತ. ಹಳೆಯ ಕಾಲದಲ್ಲಿ ಇಲ್ಲಿದ್ದು ಕೆಲವ್ರಿಗೆ ಬೆಂಗಳೂರು, ಮುಂಬೈ, ಕಲ್ಕತ್ತಾ, ಚೆನ್ನೈನಾಗಿದ್ದಾರೆ, ಹೈದ್ರಾಬಾದ್ ಇದ್ದಾರೆ.
ಹಾಂ ಹಾಂ
ಅವ್ರು ಯಾರೇ ವಂಶಸ್ಥರು ಬಂದು ಇಲ್ಲಿ ಮಾಡಲೇಬೇಕು.
ಹಾಂ ಮಾಡಬೇಕು ಅಂತ.
ಯಾಕಂದರೆ ಅವರು ಬಂದು ಪಾಪ ಬಸ್ ಗೀಸ್ ಹಾಕೋ ಬಂದು ಇಲ್ಲಿ ನಡೆಸ್ಕೊಂಡು ಆ ಪದ್ಧತಿ ಇವಾಗಿಂದ ನಡೀತಾ ಇದ್ದು.
ಹಾಂ ಹಾಂ ಅಂದರೆ ಆ ಪದ್ಧತಿ ಇವತ್ತುವರೆಗೂ ನಡೀತಾ ಇದೆ, ಆ ಕಾಲದಿಂದ ಇವತ್ತುವರೆಗೂ. ಹ್ಞೂ ಹ್ಞೂ ಇವ್ರದ್ದೇನು ಸ್ಟೋರಿ ಹೇಳಿಲ್ವೇ?
ಅದು ಸರ್ ಇಲ್ಲಿಲ್ಲ
ನೀವೇನು ಗೌರ್ಮೆಂಟ್ ಸರ್ವೆಂಟಾ ಇಲ್ಲಿ? ಹಾಂ ಹಾಂ
ನಾವು ಟೈಲರ್ ಕೆಲಸ ಮಾಡ್ತೀರಿ,
ಇವರು
ಹಾಂ ಹಾಂ ಹೇಳಿ.
ಸೋಷಿಯಲ್ ಸರ್ವಿಸ್ ಮಾಡ್ತೀರಿ. ಇಲ್ಲಿ ಬಂದು ಗಿಡ ಮರಗಳು ಬೆಳೆಸ್ತಾ ಇದ್ದೀರಿ ಇಪ್ಪತ್ತು ವರ್ಷಗಳಿಂದ.
ಹಾಂ ಹಾಂ ಏನು ಕಾಸ್ಟ್ ಏನೂ ಇಲ್ಲ, ನೀವು ಬರ್ತೀರಾ, ನಿಮ್ಮ ಕೆಲಸ ನೀವು
ಏನಿಲ್ಲ,
ಹ್ಞೂ
ಮಾಡ್ತೀರಾ ಅಷ್ಟೇ.
ಅವರು ಒಂದು ಗಿಡ ಗಿಡ ಮರ ಬೆಳೆಸ್ಬೇಕಂದು ಅವರ ಮಹಾಕಾಂಕ್ಷಿ.
ಅಷ್ಟೇ.
ಹಾಂ ಹಾಂ
ಯಾಕಂದರೆ ಅವ್ರಿಗೆ ಹಸಿರು ಅಂದ್ರೆ ಪ್ರಾಣ, ಹಸಿರು ಅಂದ್ರೆ ಪ್ರಾಣ.
ಹಾಂ ಹಾಂ ಓಕೆ.
ನೋಡಿ ಈ ಗಿಡಗಳೆಲ್ಲ ಅವರೇ ಬೆಳೆಸಿದ್ದು.
ಹಾಂ ಹ್ಞೂ ಹ್ಞೂ ಹಾಂ ಒಳಗಡೆ ಇರೋದು.
ನೋಡಿ ಈ ಗಿಡಗಳೆಲ್ಲ, ಈ ಮರಗಳು ಗಿಡಗಳು ನೋಡಿ, ಈ ಮರಗಳೆಲ್ಲ ದೊಡ್ಡದಾಗಿರೋದು.
ಹಾಂ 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 ಅದು ಇವರೇ ಮಾಡಿರೋದು.
ಆ ಫ್ರಂಟ್ ಫ್ರಂಟಲ್ಲಿ ಇದೆ ನೋಡು, ಆ ಎರಡು ಮರ ಇವರೇ ಮಾಡಿರೋದು.
ಅಲ್ಲಿಂದ ನಮ್ಮದು ಅಲ್ಲಿ ತನಕ ಸರ್, ಅಲ್ಲಿಗೆ ಹೋದರೆ ಎಲ್ಲ ಡೀಟೇಲ್
ಯಾಕಂದರೆ ನಾವು
ಹಾಂ ಹಾಂ ಓಕೆ.
ಗೊತ್ತಾಗ್ತದೆ. ನಡೀರಿ ದಾರಿಗೆ.
ಎಲ್ಲ ಡೀಟೇಲ್ಸ್ ಎಲ್ಲ ಪಾಪ ಮಾಡಿದ್ರು, ಇವರೇ
ಹಾಂ ಬನ್ನಿ ಹೋಗೋಣ,
ಅಲ್ಲಿ ಎರಡು
ಮಾಡಿದ್ದು.
ಆ ಕಡೆ ಹೋಗೋಣ, ಬೆಟ್ಟದ ಮೇಲೆ ನೋಡೋಣ ಏನೇನು.
ಮನೆ ಐತೆ, ಅಲ್ಲಿಗೆ ಹೋದ್ರೇ ಡೀಟೇಲ್ಸ್ ಗೊತ್ತಾಗೋದು.
ಹಾಂ ಹೌದು ಹೇಳಿ, ಹೌದು ಹೇಳಿ, ಬನ್ನಿ ಬನ್ನಿ.
ಇದು ಪೂರ್ವದಲ್ಲಿದು ಬಾಣಸೂರು ಪಟ್ಟಣ ಅಂತ ಇದ್ರ ಹೆಸರು.
ಹಾಂ ಹಾಂ ಹಾಂ
ಬಾಣಸೂರ ಪಟ್ಟಣ ಆದಮೇಲೆ ಭಸ್ಮದುರ್ಗ ವಿಭೂತ್ಪುರಿ,
ಹಾಂ ಹಾಂ
ವಿಭೂತಿಪುರ,
ಭಸ್ಮದುರ್ಗಪುರಿ,
ಹಾಂ
ವಿಭೂತಿಪುರ
ಭಸ್ಮದುರ್ಗಪುರಿ ಆದಮೇಲೆ ವಿಭೂತ್ಪುರಿ, ವಿಭೂತ್ಪುರಿ ಆದಮೇಲೆ budikote ಅಂತ ಬಂದಿರೋದು.
ಹ್ಞೂ ಹಾಂ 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 ಹೆಸರು ಬಂದಿದ್ದು. ಹಾಂ ಹಾಂ budikote ಅಂದರೆ ಅಂದರೆ ಬೂದಿ ಅಂದರೆ ನಾವು ಬೆಂಕಿ ಹಾಕಿ ಬೂದಿ ಮಾಡೋದು.
ಈ budikote ಹ್ಞೂ ಈ ಹ್ಞೂ
ಅಲ್ಲಲ್ಲ, ಇಲ್ಲಿ ಬ್ರಾಹ್ಮಣರು ಜಾಸ್ತಿ ಇದ್ದಿದ್ದು.
ಹಾಂ ಹಾಂ ಓಕೆ ಓಕೆ. ಈ ಊರಿನಲ್ಲಿ.
ಇಲ್ಲಿ ಮಾ ಈ ಊರಲ್ಲಿ ಬ್ರಾಹ್ಮಣರು, ನಾಯಕರು, ಇದ್ದಿದ್ದು.
ಹಾಂ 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 ಅಂದರೆ ಚೋಳರ ಕಾಲದಲ್ಲಿ.
ಬ್ರಾಹ್ಮಣರಂದ್ರೆ ಚೋಳರ ಕಾಲದಲ್ಲಿ ಬ್ರಾಹ್ಮಣರು ಇಲ್ಲಿ ಯಜ್ಞ ನಡೀತಾ ಇತ್ತು, ಮಹಾಯಜ್ಞ ನಡೀತಾ ಇತ್ತು ಇಲ್ಲಿ.
ಹಾಂ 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 ಓಕೆ. ಹಾಂ ಹ್ಞೂ
ಇವಾಗೆಲ್ಲ ಕ ಕಮ್ಮಿ ಆಗೋದ್ರು. ಆ ಕಾಲದಲ್ಲಿ ಬ್ರಾಹ್ಮಣರು ಜಾಸ್ತಿ ಮಹಾಯಜ್ಞ.
ಹಾಂ
ಇವಾಗ ಏನಂದ ಊರಲ್ಲೇ ಒಂದು ಕೆಟ್ಟ ಇದೇನು ಬಂದ್ರೆ ಅವರು ಮಹಾಯಜ್ಞ ಮಾಡ್ತಾಯಿದ್ರು, ಊರು ಒಳ್ಳೇದಾಗಬೇಕು ಅಂತ.
ಹಾಂ ಹ್ಞೂ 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 ಹ್ಞೂ
ಇಲ್ಲಿ ಬ್ರಾಹ್ಮಣರು ಜಾಸ್ತಿ. ಅವಾಗ ಮಹಾಯಜ್ಞ ಮಾಡುವಾಗ ಈ ಬೂದಿ ಅನ್ನೋದು ಅದು ಬೇಜಾನಾಗ ಅವ್ರು ಇರ್ತಾಯಿದ್ರು, ಈ ಬೂದಿ ಕೊಡ್ತಾಯಿದ್ರು.
ಹಾಂ ಹಾಂ
ಅದಕ್ಕೆ ಈ ಬೂದಿಪುರ ಈ ಬೂದಿಪುರ ಅಂತ ಹೇಳ್ತಾಯಿದ್ರು.
ಆಮೇಲೆ budhikote ಅಂತ ಹೆಸರಾಯಿತು,
budhikote ಅದು ಹೆಸರಾಯ್ತು.
ವಿಭೂತ್ಪುರ ಇದು ತಾಲೂಕಂತೆ ಅವಾಗ.
ತಾಲೂಕಂತೆ.
ತಾಲೂಕು ಇವಾಗ ಹೋಬಳಿ.
ಓಕೆ, ಅಂದರೆ ಎಷ್ಟು ಒಳಗಡೆ ಹೋದರೆ ಅಷ್ಟು ಡೀಟೇಲ್ ಸಿಗುತ್ತೆ ನಿಮಗೆ ಅನ್ನೋ ಪ್ರಕಾರ.
ಹಾಂ ಹಾಂ
ಬನ್ನಿ ಹೋಗೋಣ ಮೇಲ್ಗಡೆ.
ಮೇಲೆ ಬನ್ನಿ.
ಹಾಂ ಗೈಸ್, ಇಲ್ಲಿ ವೀಕೆಂಡಲ್ಲಿ ಬಂದರೆ ಇಲ್ಲಿ ಕೂತ್ಕೊಳ್ಳೋಕೆ ಪಾರ್ಕ್ ಕೂಡ ಐತೆ. ನೀವು ಆರಾಮವಾಗಿ ಕೂತ್ಕೊಂಡು ಲಂಚ್ ಎಲ್ಲ ಮಾಡ್ಬೋದು. ನಿಮ್ಮ ಫ್ಯಾಮಿಲಿ ಜೊತೆಯಲ್ಲಿ ಬಂದರೆ ಆನಂದವಂತೂ ಖಂಡಿತವಾಗಿ ಆಗುತ್ತೆ. ಇಂಥ ವಿಡಿಯೋಗಳು ಇಂಫಾರ್ಮೇಟಿವ್ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡಿ. ಈ ವಿಡಿಯೋನ ಪೂರ್ತಿ ನೋಡಿ.
ಗೈಸ್, ಇವಾಗ
ನಾವು ಮೇಲ್ಗಡೆ ಹೋಗಿ ಪೂರ್ತಿ ಕೋಟೆಯನ್ನು ನೋಡೋಣ. ಮೇಲ್ಗಡೆ ಹೋಗಿ ಏನೇನು ಕಾಣಿಸುತ್ತೆ, ಅಲ್ಲೇನು ಹಿಸ್ಟ್ರಿ ಇದೆ ಅಂತ ನಾವು ತಿಳ್ಕೊಳ್ಳೋಣ. ಬನ್ನಿ ನಡೀರಿ ಸರ್, ಹೋಗೋಣ.
ಗೌರ್ಮೆಂಟು ಏನು ಮಾಡ್ತಾ ಇಲ್ಲ, ಇಲ್ಲಿ ಊರವರು ಸ್ಟೇಟ್ ಗೌರ್ಮೆಂಟ್ ಏನು ಮಾಡ್ತಾ ಇಲ್ಲ.
ಹಾಂ ಹಾಂ
ಒಂದು ಆಳು ಬೀಳ್ತಾ ಐತೆ.
ಹಾಂ
ಆಳು ಬೀಳೋದಕ್ಕಿಂತ ಟೈಮ್ ಪಾಸ್ಗಾದ್ರೂ ನಾವು ಸಾಯೋ ತನಕ ಯಾವುದೋ ಒಂದು ಕೆಲಸ ಮಾಡ್ಬೇಕಲ್ಲ ಗುರಿ.
ಹಾಂ ಅದಕ್ಕೆ ನೀವು ಪರಿಶ್ರಮ ಪಡ್ತಾ ಇದ್ದೀರಾ.
ಅದನ್ನ ಹ್ಞೂ
ಓಕೆ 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 ಅದೇ ನಿಮ್ಮೂರು ಹಿಂಗೆ ಬಿಡಬಾರ್ದು ಅಂತೇಳಿ ನೀವು ಪರಿಶ್ರಮ ಪಡ್ತಾ ಇದ್ದೀರಾ.
ಹ್ಞೂ ಹೌದೌದು.
ಗೈಸ್, ಸ್ವಲ್ಪ ಸ್ಕೇಡಿ ಜಾಗ ಇದು, ಆರಾಮಾಗಿ ಬೆಟ್ಟ ಹತ್ತುವಾಗ ನೋಡ್ಕೊಂಡು ಹತ್ತಿ.
ನೋಡಿ ಅಲ್ಲೊಂದು ಗಿಡ ಉಳ್ಳಿ ಅದಕ್ಕೆ ನೀರು ಹಾಕಿದ್ರು ಅವಾಗ.
ಒಳ್ಳೇದು, ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ನೀವು, ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ದೇಶದ ಮೇಲಾದರೂ ದೇವ್ರ ಮೇಲಾದರೂ ಪ್ರೀತಿ ಇರಬೇಕಲ್ಲ.
ನಮ್ ಹೌದು, ಇರಬೇಕು ಸರ್, ಇರಬೇಕು ಇರಬೇಕು ಡೆಫಿನೆಟ್ಲಿ.
ಅದನ್ನ ಯಾಕೆ ಇರೋ ಜಾಗನ ಯಾಕೆ ಹಾಳು ಮಾಡ್ಬೇಕಾ?
ಗೈಸ್, ಇವಾಗ ಕೋಟೆ ಮೇಲೆ ಹೋಗ್ತಾ ಇದ್ದೀವಿ ನಾವು. ಬಂಡಿಗಳ ಕೆಳಗಡೆ ಗುಟ್ಟಿಗಳವೆ, ಅಂದರೆ ಒಂದು ಅಡ್ವೆಂಚರ್ ಪ್ಲೇಸ್ ಇದು. ಬರ್ಬೋದು ನೀವು, ಸಖತ್ತಾಗಿರ್ತದೆ. ಟ್ರ್ಯಾಕಿಂಗ್ ಮಾಡೋಕ್ಕೂ ಸಖತ್ತಾಗಿರ್ತದೆ. ಬನ್ನಿ ಎಂಜಾಯ್ ಮಾಡಿ, ಇಲ್ಲಿ ಸೂಪರಾಗಿರ್ತದೆ.
ಮೇಲೆ ಹೋದ್ರೆ ಸ್ವರ್ಗ ಥರ ಐತೆ ಸರ್, ಮೇಲಕ್ಕೆ ಹೋಗೋದಂಗೆ ಐತೆ.
ಅವ್ರ ಅಂಕಲ್ ಹೇಳ್ತಾ ಇದ್ದಾರೆ ಮೇಲ್ಗಡೆ ಹೋದ್ರೆ ಸ್ವರ್ಗ ಇದ್ದಂಗೆ ಇರ್ತದೆ, ಅಂದರೆ ನೀವು ಬನ್ನಿ ಅಂತ. ಭಾನುವಾರ ಗುರುವಾರ ಜನಗಳು ಬರ್ತಾರೆ, ನೀವು ಸಹ ಬರಬಹುದು. ಈ ಕಡೆ ಕಾಣಿಸೋದೆಲ್ಲ budhikote ಹೊಲಗಳು, ಮನೆಗಳು. ಕೋಟೆದ ಸುತ್ತಮುತ್ತ
ಕಾವಲುಗಾರರು ಇದ್ದಿದ್ದು ಜಾಗ ಕಾವಲುಗಾರರು.
ಯಾವುದು ಅದಾ ನೋಡಿ ಗೈಸ್, ದೂರದಾಗ ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಆ ಕಾಲದಲ್ಲಿ, ಅಂದರೆ ಚೋಳರ ಕಾಲದಲ್ಲಿ ಅಲ್ಲಿ ಪಾಳೆಗಾರರು ಕಾವಲು ಕಾಯ್ತಾ ಇದ್ರು ಈ ಕೋಟೆನ.
ಹ್ಞೂ ಸುತ್ತು ಐತೆ, ಸುತ್ತು ಅಂತದ್ದು ಸುತ್ತು ಐತೆ.
ಹೌದಾ, ಸುತ್ತು ಇದೆಯಾ?
ಹ್ಞೂ ಭುಜಗಳು ಒಂದು ಇಪ್ಪತ್ನಾಲ್ಕು ಐತೆ.
ಎಷ್ಟಿದೆಯಾ ಅಂತ ಭುಜಗಳು? ಇಪ್ಪತ್ನಾಲ್ಕು ಭುಜಗಳೈತೆ. ಅದ್ರ ಮೇಲೆ ಎಲ್ಲ ಪಾಳೆಗಾರರು ಕಾವಲು ಕಾಯ್ತಾ ಇದ್ರು ಆ ಟೈಮಲ್ಲಿ. ಇಲ್ಲಿ ನೋಡಿ ತೆಂಗಿನ ತೋಪ ಎಷ್ಟು ದೊಡ್ಡದಾಗಿದೆ ಅಂದರೆ ಸಖತ್ತಾಗಿದೆ ಗೈಸ್ ಪ್ಲೇಸ್ ಅಂತೂ ಮಾತ್ರ. ನೋಡಿ ಅಂದರೆ ಈ ಕೋಟೆ ಒಳಗಡೆ ಬಂದು ಟಾಪಲ್ಲಿ ಬಂದರೆ ನಿಮಗೆ ಪೂರ್ತಿಯಾಗಿ budikote ಕಾಣಿಸುತ್ತೆ. ಅಂಕಲರು ಭಾಳ ಟಯರ್ಡ್ ಆಗಿದ್ದಾರೆ, ಇನ್ನೂ ಮೇಲ್ ಕತ್ತಬೇಕು ಸ್ವಲ್ಪ. ಆಮೇಲೆ ಅಲ್ಲೊಂದು ಚಿಕ್ಕದಾಗಿ ಅಮ್ಮನವ್ರ ಗುಡಿ ಐತೆ, ಅದನ್ನು ನೋಡಿಸ್ತೀವಿ.
ಬನ್ನಿ.
ಬೃಂದಾವನ ಮಾಡಿರೋದು ಅಂತ ಹೇಳ್ತಾರೆ, ಬನ್ನಿ ನೋಡೋಣ ಅದನ್ನು. ಬನ್ನಿ ಸರ್.
ಹೌದು, ಸುಮ್ಮನೆ ಒಂದೊಂದು ಗಿಡ ಹಾಕೊಂಡು ಹೋಗ್ಬಿಟ್ರೆ ಫಸ್ಟ್. ಇವಾಗ ನೀನಿದ್ದು ಸ್ಥಿರ ಆಯ್ತು, ಇಲ್ಲ ನಾವು ಇಲ್ಲಿ ಗಂಟೆ ಬರ್ತಾ ಇದ್ರೆ ಹೋಗ್ಲಿ.
ಹೌದಳು.
ಏನೈತೆ ಮೇಲೆ ಏನೈತೆ ಅಂತ ಇದ್ರು, ಹೇಳೋಕೆ ಅಪ್ಸೆಟ್ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಬೃಂದಾವನ ಐತೆ ಅಂತ ಹೇಳ್ಬೋದು ಇವಾಗ.
ನೋಡು, budikote ಎಲ್ಲ ಕಾಣ್ತದೆ ಇವಾಗ.
ಹಾಂ, budikote ತಿರುಗಿ ನಮ್ಮ ಅತ್ತೆರವರು. ಹಾಂ, ನಿಮ್ಮ ಅತ್ತೆ ಯಾವುದು? ಎಲ್ಲ ಎಲ್ಲ ಅವರು ನಮ್ಮೂರು ಅನ್ನೋದು ಅಭಿಮಾನ. ಊರವ್ರು ಇವತ್ತು ಬಾಬು ಬಂದವನು ಅಷ್ಟೇ.
ಪಾಪ ನಾವು ಟೀ ಕುಡಿಯೋಣ ಅಂತ ಹೋಗಿದ್ದು ಗೈಸ್.
ಹ್ಞೂ, ಹೆಂಗೋ ಗುರು ಕಲಾಟವನು.
ಈಗ ಕೋಟೆ ಎಲ್ಲ ಸುತ್ತ ಆಗಿದೆ ನಂದು. ಇವಾಗ ಬೆಟ್ಟ ಅಂದರೆ ಕೋಟೆಯಿಂದ ಬೆಟ್ಟದ ಮೇಲೆ ಹೋಗಿದ್ನಲ್ಲ, ಅದೆಲ್ಲ ಇವಾಗ ನಾನು ಕೆಳಗಡೆ ಇಳಿತಾ ಇದ್ದೀನಿ ಗೈಸ್. ಇವಾಗ ನೀವು ಬಂದರೆ ಮೇಲ್ಗಡೆವರೆಗೂ ಹೋಗಿ ಆನಂದ ಪಡೀರಿ, ಯಾಕಂದರೆ ಮೇಲ್ಗಡೆಯಿಂದ ವ್ಯೂ ಭಾಳ ಸಖತ್ತಾಗಿ ಸಿಗುತ್ತೆ ನಿಮಗೆ. ಅಂದರೆ ಇಲ್ಲಿ ವೀಕೆಂಡ್ ಮಾಡೋಕ್ಕೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಎಂಜಾಯ್ ಮಾಡ್ತೀರ ಅಂತ ನಾನು ತಿಳ್ಕೊಳ್ತೀನಿ. ನೋಡಿ ಇಳಿತಾ ಇದ್ದೀನಿ ಇವಾಗ. ಭಾಳ ಕಷ್ಟ, ಅಷ್ಟೊಂದು ಕಷ್ಟನೂ ಇಲ್ಲ, ಈಸಿಯಾಗಿ ಹತ್ಬೋದು, ಈಸಿಯಾಗಿ ಇಳಿಲೂಬಹುದು ನೀವು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಯಾವಾಗೂ ಹೇಳೋದು ಒಂದೇ ಮಾತು, ನಾಲ್ಕು ಕಾಳಿಗೆ ಶೇರ್ ಮಾಡಿ. ಯಾಕಂದರೆ ಇಂಥ ಪ್ಲೇಸ್ಗಳು ಕೆಲವ್ರಿಗೆ ಗೊತ್ತಿರಲ್ಲ, ಅವ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ನಾವು ಇನ್ನು ಮುಂದಕ್ಕೆ ಏನೈತೆ ಅದು ನಾನು ತೋರಿಸ್ತೀನಿ, ಬನ್ನಿ. ಇವು ಅಂಕಲ್ ಹೋಗಿದ್ದು ಹೋಗಿದೆ, ಯಾಕಂದರೆ ಕೆಳಗಡೆ ಗಂಟ ಹೋಗೇ ಬೇಕಲ್ಲ, ಮೇಲ್ಗಡೆ ಬಂದಿದ್ದೀರಂದರೆ. ಅಂದರೆ ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು ಗೈಸ್ ಇದೆಲ್ಲ ನೋಡೋಕ್ಕೆ, ಭಾಳ ಅದ್ಭುತವಾಗಿ, ಅಂದರೆ ಟ್ರ್ಯಾಕಿಂಗ್ ಮಾಡೋಕ್ಕೆ ಭಾಳ ಅದ್ಭುತವಾದ ಜಾಗ. ಬಂದು ಟ್ರ್ಯಾಕಿಂಗ್ ಮಾಡಿ. ಗುರುವಾರ ಭಾನುವಾರ ಫುಲ್ ರಶ್ ಆಗಿರುತ್ತೆ, ಬನ್ನಿ ಆರಾಮಾಗಿ ನೋಡ್ಕೊಂಡು ಹೋಗಿ. ನೋಡಿ ಮೇಲ್ಗಡೆ ಹೋಗೋಕ್ಕೆ ಏರೋ ಇದು ಕೂಡ ಹಾಕಿದ್ದಾರೆ, ಮೇಲ್ಗಡೆ ಹೋಗೋಕ್ಕೆ ದಾರಿ ನೋಡಿಕೊಂಡು ನೀವು ಮೇಲೆ ಹತ್ತಿ, ಹುಷಾರಾಗಿ ಹತ್ತಿ.
ಜೈ ಕರ್ನಾಟಕ, ವಂದೇ ಮಾತರಂ.